ಮಾರಮ್ಮದೇವಿ ದೇವಸ್ಥಾನಕ್ಕೆ ಐವತ್ತ ಒಂದು ಸಾವಿರ ದೇಣಿಗೆ ನೀಡಿದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎನ್ವೈಪಿ ಚೇತನ್. ಮೊಳಕಾಲ್ಮೂರು ತಾಲೂಕಿನ ಮೇಲಿನ ಕಣಿವೆ ಗ್ರಾಮದ ಗ್ರಾಮದೇವತೆ ಶ್ರೀ ಮಾರಮ್ಮ ದೇವಾಲಯ ಜೀರ್ಣೋದ್ಧಾರಕ್ಕೆ ಯುವ ನಾಯಕ ಎನ್ವೈಪಿ ಚೇತನ್ ಐವತ್ತ ಒಂದು ಸಾವಿರ ದೇಣಿಗೆ ಕೊಟ್ಟಿದ್ದಾರೆ. ಇಂದು ಮಾರಮ್ಮದೇವಿ ದೇವಾಲಯಕ್ಕೆ ಆಗಮಿಸಿದ್ದ ಎನ್ವೈಪಿ ಚೇತನ್ ಅವರ ದೇವರ ದರ್ಶನ ಪಡೆದು ಮಾರ್ಚ್ ಹದಿನೆಂಟರಂದು ನಡೆಯುವ ಗೋಪುರ ನವೀಕರಣ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಶುಭ ಕೋರಿ ದೇವಸ್ಥಾನದ ಪದಾಧಿಕಾರಿಗಳಿಗೆ ಐವತ್ತ ಒಂದು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಂತೆಗುಡ್ಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಆದ ದೇವರಾಜ್ ಬಾಂಡ್ರಾವಿ, ಬೊಮ್ಮಣ್ಣ ಪಟೇಲ್, ಇಸ್ಮಾಯಿಲ್ ಬೊಮ್ಮಣ್ಣ, ಕೆಳಗಿನ ಕಣಿವೆ ಓಬಣ್ಣ, ಮಾಜಿ ಸದಸ್ಯರು ಆದ ನಾಗರಾಜ್ ತಿಮ್ಮಪ್ಪ, ಊರಿನ ಮುಖಂಡರು ಆದ ಮಲಿಯಪ್ಪ, ಎರಿಸ್ವಾಮಿ, ಚಿನ್ನಬಸಣ್ಣ, ಶಂಕರಪ್ಪ ಪಾಲಯ್ಯ, ಎಸ್ಡಿಎಂಸಿ ಉಪಾಧ್ಯಕ್ಷರು ಆದ ತಿಪ್ಪೇಸ್ವಾಮಿ ಭೋವಿ, ಭೀಮಣ್ಣ, ಪೋತಣ್ಣ, ಮಾರಣ್ಣ, ಕೃಷ್ಣಪ್ಪ ಹಾಗೂ ದೇವಸ್ಥಾನದ ಪದಾಧಿಕಾರಿಗಳು, ಊರಿನ ಮುಖಂಡರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಸಿದ್ದೇಶ್ ಜಿ ವೆಂಕಟಾಪುರ.